ನಿಮ್ಮನ್ನ ಅಲ್ಲೇ ಕಳಿಸ್ತೀನಿ ಈಗ ನೀವು ಮರ ಕಡ್ದಿರಿ ಹತ್ತು ಲಕ್ಷ ರೂಪಾಯಿ ದುಡ್ಡು ಡೆಪಾಸಿಟ್ ಮಾಡಿದ್ರೆ ಉಂಟು ಇಲ್ದೇ ಜೈಲಿಗೆ ಕಳಿಸ್ತೀನಿ ಈಗ್ಲೇ ನಾನೇ ಹದಿನೈದು ನಿಮಿಷಾನು ಕೊಡೋದಿಲ್ಲ ಹತ್ತು ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ಉಂಟು ಇಲ್ದ ಜೈಲಿಗೆ ಕಳಿಸ್ತೀನಿ ನೀವು ಕೋರ್ಟ್ ನಲ್ಲಿ ಕೇಸ್ ನಡೀತಿರುವಾಗ ಹೇಳ್ದೆ ಕೇಳ್ದೆ ಯಾರ್ದು ಪರ್ಮಿಷನ್ ಇಲ್ದಲ್ಲೇ ಮರ ಕಡ್ದಿರಿ ಅದನ್ನ ಕಡದಿದ್ದಾರೆ ಅಂತ ಅವ್ರು ಹೇಳಿದ್ರೆ ಇಲ್ಲ ಅಂತ ಸಾಧನೆ ಮಾಡಿದ್ರಿ ಅದೆಲ್ಲ ಕತೆ ಬೇಡ ಇಲ್ಲ ಅಂತ ಸಾಧನೆ ಮಾಡಿದಿರಿ ಅಲ್ಲಿ ಹೋಗಿ ಒಬ್ರು ವಕೀಲರು ನೋಡ್ಕೊಂಡ್ ಬಂದರೆ ಕಡದ ಅಂತ ಬಿದ್ದಿರೋದಲ್ಲ ಅದು ನೀವು ಹೇಳಿರೋದೆಲ್ಲ ಸುಳ್ಳು ಬಿದ್ದಿರೋದು ಮುರಿದಿರೋದಲ್ಲ ಕತ್ತರಿಸಿದ್ದಾರೆ ಈ ಫೋಟೋ ನೋಡಿ ಫೋಟೋ ನೋಡಿ ಬಿದ್ದಿರೋದಲ್ಲ ಕತ್ತರಿಸಿರೋದು ನಾಚಿಕೆ ಕೆಲಸ ಇಲ್ದಲ್ಲೇ ಮಾಡಿದಿರಿ ಯಾವಾಗಾರು ಕತ್ತ ಇರ್ಲಿ ಕತ್ತರಿಸಿದ್ರಿ ಯಾಕೆ ಕೇಸ್ ನಡೀತಿರುವಾಗ ಅದ್ ಯಾವಾಗಾದ್ರೂ ಕೊಟ್ಕೊಳ್ಳಿ ಕೇಸ್ ನಡೀತಿರುವಾಗ ನೀವ್ ಯಾಕೆ ಕತ್ತರಿಸಿದ್ರಿ ನಿಮ್ ಕತ್ತರಿಸಕ್ಕೆ ಯಾರು ಹೇಳಿದ್ದು ಕಾಫಿ ಗಿಡ ಬೀಳೋದು ಮತ್ತೆ ನೆರಳು ಬೇಕಾಗಿತ್ತು ಕಾಫಿ ಗಿಡಕ್ಕೆ ಮತ್ತೆ ಕಾಫಿ ಗಿಡಕ್ಕೆ ನೆರಳು ಬೇಕಾಗಿದ್ರೆ ಮರ ಬೆಳೆಸ್ತಾರೆ ಕತ್ತರಿಸಲ್ಲ ಪರ್ಮಿಷನ್ ಕೇಳ್ಬೇಕಾಗಿತ್ತು ಕೋರ್ಟ್ ಗೆ ಬಂದು ಬಿಸಿಲ್ ಬೇಕು ಅಂತ ಏನ್ ನಮ್ಮ ಹತ್ರ ಜಾಗ ಇಲ್ದಲ್ಲೇ ಇರ್ಬೋದು ಕಾಫಿ ಗಿಡ ಬೆಳೆಯೋದೇ ನೆರಳಲ್ಲಿ ಅಂತ ನಮಗೂ ಗೊತ್ತು ಅಲ್ಲಿ ಕೇಳಿ ಕಾಮತ್ರ ಕೂತಿದ್ದಾರೆ ಅವ್ರ ಹತ್ರನ ಕಾಫಿ ಗಿಡ ಇದೆ ಕಾಫಿ ಎಕರೆ ಗಟ್ಟಲೆ ಇದೆ ಅವ್ರ ಹತ್ರ ಹಿಂದೆ ಎಲ್ಲ ನಿಮ್ಮ ತಂದೆ ಕಾಲದಲ್ಲಿ ನಿಮ್ಮ ತಾತನ ಕಾಲದಲ್ಲಿ ಹಾಕಿದ್ದಂತ ತೇಗದ ಮರ ಬೀಟೆ ಮರ ಅದೆಂತದ ಕಂಚಿಕಾಯಿ ಮರ ಅಂತ ಮರ ಇಂಥ ಮರ ಕಿತ್ತಳೆ ಮರ ಇಂಥದ್ದಿದೊತ್ತಿಗೆ ಕೆಳಗಡೆ ಕಾಫಿ ಗಿಡ ಬೆಳೆಯುತ್ತೆ ಬಿಸಿಲಗ ಹಾಕಿದ್ರೆ ಕಾಫಿ ಗಿಡ ಸತ್ತು ಹೋಗುತ್ತೆ ಇದೆಲ್ಲ ಯಾರಿಗೋ ಕತೆ ಹೇಳಕ್ ಹೋಗ್ಬೇಡಿ ಈಗ ಸದ್ಯಕ್ಕೆ ಜೈಲ್ಗೆ ಹೋಗಿರಿ ನಿಮ್ ಲಾಯರ್ ಬಂದ್ಮೇಲೆ ಬಿಡಿಸ್ಕೋತಾರೆ ಅಲ್ಲಿ ಪೊಲೀಸ್ ಕರೀಲಿ ಪೊಲೀಸ್ ಕರೀಲಿ ಅವ್ರನ್ನ ತಗೊಳಕ್ ಕೇಳು ಒಳಗಡೆಗೆ ಒಳಗಡೆ ಇರಿ ಆಮೇಲೆ ನಿಮ್ ಲಾಯರ್ ಬಂದ್ ಬಿಡಿಸ್ಕೋತಾರೆ ಒಳಗಡೆ ಇರಿ ಹಾ ಗೊತ್ತಾಗುತ್ತೆ ಅಮ್ಮ ನೀನ್ ಹೋಗಿ ನಿಮ್ ಮನೇನಲ್ಲಿ ಇನ್ಯಾರು ಇದಾರೆ ಅವ್ರಿಗೆ ಹೇಳು ಅಪ್ಪ ಜೈಲ್ಗೆ ಹೋದ್ರು ಆಮೇಲಿಂದ ಕಾಫಿ ಗಿಡ ಎಲ್ಲಾ ಕತ್ತರಿಸಿದ್ರು ಇರೋ ಮರ ಎಲ್ಲ ಕತ್ತರಿಸಿದ್ರು ಜೈಲ್ಗೆ ಹೋಗಿದ್ದಾರೆ ಆಮೇಲೆ ಬಿಡಿಸಿ ಅಂತ ಹೇಳ್ಬಿಟ್ಟು ಬನ್ನಿ ಅದೆಲ್ಲ ನಿಮ್ಮ ಹತ್ರ ಇಟ್ಕೊಳ್ಳಿ ಪರವಾಗಿಲ್ಲ ತೊಂದರೆ ಇಲ್ಲ ಬೇರೆ ಲಾಯರ್ನ ಇಟ್ಕೊಂಡು ಹೇಳ್ತೀನಿ ಅಂದ್ರೆ ನಾಳೆ ಟೈಮ್ ಕೊಡ್ತೀನಿ ಇಲ್ಲ ಅಂತ ಹೇಳಿದ್ರೆ ಇವತ್ತೇ ಜೈಲ್ಗೆ ಹೋಗಿರಿ ನಾಳೆ ಮುಂದಕ್ಕೆ ನೋಡ್ತೀನಿ ಅಷ್ಟೇ ಇವತ್ತು ಬೇಕು ಅಂದ್ರೆ ನಾಳೆ ಬೇರೆ ಲಾಯರ್ನ ಎಂಗೇಜ್ ಮಾಡ್ಕೊಳ್ಳಿ ಅವ್ರ ಮಗ ಇದಾರೆ ಅವ್ರನ್ನ ಕರ್ಕೊಂಡ್ ಬನ್ನಿ ಇಲ್ಲಾಂದ್ರೆ ಬೇರೆ ಅವ್ರನ್ನ ಕರ್ಕೊಂಡ್ ಬನ್ನಿ ಅಲ್ಲಿ ತನಕ ಹೊರ್ತು ಹೊರ್ತೇ ಹೊರ್ತು ಇಲ್ದಾರೆ ಜೈಲಲ್ಲಿ ಇರಿ ಆಮೇಲೆ ನಿಮ್ ಲಾಯರ್ ಬಂದು ಬಿಡಿಸ್ಕೋತಾರೆ ನಮಗ್ ಸಿಕ್ಕಿದ್ಯಲ್ಲ ಸಾಕು ತುಂಬಾ ಮಾತಾಡ್ತಾ ಇದ್ಯಮ್ಮ ಅವ್ರ ನೀನ್ ಪಾರ್ಟಿ ಇದೆಯಮ್ಮ ಕೇಸಲ್ಲಿ ಇದ್ರೆ ನಿನ್ನೂ ಹಾಕ್ತೀನಿ ಒಳಗಡೆಗೆ ಈಗ ಹೇಳೋದು ಗೊತ್ತಾಯ್ತಲ್ಲ ನಿಮ್ ತಂದೆ ಇರ್ಲಿ ಜೈಲಲ್ಲಿ ಆಮೇಲೆ ಅವ್ರು ಬಂದು ಬಿಡಿಸ್ಕೋತಾರೆ ರಿಪೋರ್ಟ್ ಎಲ್ಲ ಸಿಕ್ಕಿ ಆದ್ಮೇಲೆ ಏನ್ ಮಾಡ್ತೀರಾ ಹೇಳಿ ಟೈಮ್ ಕೊಡೋದಿಲ್ಲ ಮಿಸ್ಟರ್ ಲೋಬೋ ನಟ್ ಎ ಸಿಂಗಲ್ ಡೇ ಟೈಮ್ ವಿಲ್ ಬಿ ಗ್ರಾಂಟೆಡ್ ಯು ಬಿ ದೇರ್ ಇನ್ ದಿ ಜೈಲ್ ವಿ ವಿಲ್ ಸಿ ಯುವರ್ ಲಾಯರ್ ವಿಲ್ ಕಮ್ ಅಂಡ್ ರೀ ರೆಸ್ಕ್ಯೂ ಔಟ್ ಐ ಆಮ್ ಸೆಂಡಿಂಗ್ ಯು ಟು ದಿ ಜೈಲ್ ಬಂದ್ರೇನ್ರೀ ಅದನ್ನ ಅಲ್ಲಿ ಇಟ್ಬಿಟ್ ಬಾರ ಗನ್ ಯಾಕೋ ತಗೊಂಡ್ಬರ್ತಿ ಆ ಯಾರನ ಕರೆದ್ಬಿಟ್ರು ಹೊರಗಡೆ ಕಳ್ಸಕ್ ಕೇಳ್ರಿ ಗನ್ನೆಲ್ಲ ಅಲ್ಲಿ ಇಟ್ಬಿಟ್ಟು ವೆಪನ್ ಎಲ್ಲ ಅಲ್ಲಿ ಇಟ್ಬಿಟ್ಬಾರೋ ಇವನ್ ತಗೊಳ ಜ ಕಸ್ಟಡಿಗೆ ಅಷ್ಟೇ ನೆನ್ನ ಹೇಳ್ ಕಳ್ಸಿದೀವಿ ನಿಮ್ ಲಾಯರ್ಗೆ ಅವ್ರು ಬಂದಿದ್ರು ಭಗವಾನ್ ಪರವಾಗಿ ನಿಮ್ಗೆ ಅದೆಲ್ಲ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗೋದಿಲ್ಲ ಒಳಗಿರಿ ತಾನಾಗೆ ಅರ್ಥ ಆಗುತ್ತೆ ಯು ಹವ್ ಹೈ ಹ್ಯಾಂಡೆಡ್ಲಿ ಮೆಡಲ್ ವಿತ್ ದಿ ಸೂಟ್ ಪ್ರಾಪರ್ಟಿ ಕೇಸ್ ಇಸ್ ದೇರ್ ಅಂಡ್ ದೇರ್ ಇಸ್ ಅನ್ ಆರ್ಡರ್ ಇನ್ ಹೀಸ್ ಫೇವರ್ ಯು ಹವ್ ಇಂಟರ್ಫಿಯರ್ಡ್ ವಿತ್ ದಿ ಕೋರ್ಟ್ ಆರ್ಡರ್ ಸೊ ಯು ಬಿ ದೇರ್ ಇನ್ ದಿ ಜೈಲ್ ಬಾ ತಗೊಂಡ್ಬಿಡಿ ನಾಳೆ ಬೇಕಾಗಿಲ್ಲ ಬೇಕಾಗಿರೋದಲ್ಲ ನಿಮಗೆ ಬೇಕಾದ್ರೆ ನಾವು ಪ್ರಶ್ನೆನೇ ಇಲ್ಲ ನನಗೇನು ಬೇಕಾಗಿಲ್ಲ ನೀವು ಬೇಕಾಗಿರೋದು ನಿಮಗೆ ಐ ವಿಲ್ ಗಿವ್ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಗೆಟ್ ಅನದರ್ ಲಾಯರ್ ಅಪಾಯಿಂಟೆಡ್ ಪೇ ಟೆನ್ ಲ್ಯಾಕ್ಸ್ ಆಫ್ ರುಪೀಸ್ ದೆನ್ ವಿಲ್ ಕನ್ಸಿಡರ್ ಅದರ್ವೈಸ್ ಬಿ ದೇರ್ ಇನ್ ದಿ ಜೈಲ್ ಡೆಪಾಸಿಟ್ ಟೆನ್ ಲ್ಯಾಕ್ಸ್ ಅಂಡ್ ಗೆಟ್ ಅವೆ ಯು ಆರ್ ಮೆಡಲ್ ವಿತ್ ದಿ ಕೋರ್ಟ್ ಆರ್ಡರ್ ಇಲ್ಲಾಂದ್ರೆ ಜೈಲಲ್ಲಿ ಇರಿ ಬರುತ್ತೆ ತನ್ನಾಗೇನೆ ನೀವು ಕತ್ತರ್ಸಕ್ ನಾನ್ ಹೇಳದ್ ನಾನು ನಿನ್ಗೆ ಪುಣ್ಯಾತ್ಮನ್ಗೆ ಸಿಲ್ವರ್ ವೋಕು ತೊಂಬತ್ ಗಿಡ ಕತ್ತರಿಸಿದ್ಯಾ ಇಲ್ಲಿ ಇರೋರ್ನ ಕೇಳು ಸಿಲ್ವರ್ ವೋಕಕ್ಕೆ ತೊಂಬತ್ ಗಿಡಕ್ಕೆ ಎಷ್ಟು ಬೆಳತೆ ಬರುತ್ತೆ ಅಂತ ಹತ್ತು ಸಾವಿರ ಸಿಕ್ಲಿಲ್ವಂತೆ ನಾಚಿಕೆ ಆಗ್ಬೇಕು ಯಾಕೆ ನೀನು ಮಿಸ್ಟರ್ ಲೋಬೋ ಪ್ಲೀಸ್ ಡೋಂಟ್ ಆರ್ಗ್ಯೂ ಯು ಬೇ ದೇರ್ ಇನ್ ದಿ ಜೈಲ್ ವಿಲ್ ಕನ್ಸಿಡರ್ ಗೋ ಗೋತ್ ಜೈಲ್ ಅದರ್ವೈಸ್ ಕಮ್ ಟುಮಾರೋ ಡೆಪಾಸಿಟ್ ಟೆನ್ ಲ್ಯಾಕ್ಸ್ ದಟ್ ದಿ ಓನ್ಲಿವೆ ಅದೆಲ್ಲ ಕತೆ ಕೇಳಕ್ತಿಲ್ಲ ಇಲ್ಲಿ ಕತ್ತರಿಸಿದ್ ತಪ್ಪು ತಾವು Mr. Lobo, please understand. No, please understand. You have meddled with the court order. The only way that you can save is to deposit the amount, some amount of rupees 10 lakhs. If you deposit and tomorrow you succeed, you take that back. It is not giving it to him, it is depositing into the court to show your bona fides. You have cut the trees, 90 trees, and when this submission was made on the other side, your lawyer denied it. ಸೊ ವಿ ಅಪಾಯಿಂಟೆಡ್ ಅನ್ ಅಡ್ವೊಕೇಟ್ ಅಡ್ವೊಕೇಟ್ ಗಾಂಧೇರ್ ಅಡ್ವೊಕೇಟ್ ಇಸ್ ನನ್ ಅದರ್ ದನ್ ಎಂಬರ್ ಆಫ್ ವಿರಾಜ್ ಪೇಟ್ ಬಾರ್ ಅಂಡ್ ಗಾಂಧೇರ್ ಗಿವನ್ ದಿ ಈಚ್ ಈಚ್ ಟ್ರೀ ಫೋಟೋ ಇಟ್ ಈಸ್ ನಾಟ್ ಬಿದ್ದಿರೋದಲ್ಲ ಅದು ಕತ್ತರಿಸಿರೋದು ಅದರ ಜೊತೆಗೆ ತುಂಬ ಹೆಚ್ಚು ಮಾತು ಬೇಡ ಅದರ ಜೊತೆಗೆ ಪೀಸ್ ಗಳೆಲ್ಲ ತೋರಿಸಿದ್ದಾರೆ ಅಲ್ಲೇ ಇಟ್ಟಿರೋದು ಆಯ್ತಲ್ಲ ಅದನ್ನೆಲ್ಲನು ಸಾಗಾವಣೆ ಮಾಡಿದಿರಿ ತೊಂಬತ್ತು ಸಿಲ್ವರ್ ವಾಕು ಮರ ಹೋಗಿದೆ ತೊಂಬತ್ತು ಸಿಲ್ವರ್ವಕು ಬೆಳೆದಿದ್ದಂತ ಮರಕ್ಕೆ ಬೆಲೆ ಏನಾಗುತ್ತೆ ಅಂತ ನನಗೆ ಗೊತ್ತಿದೆ ಹತ್ತು ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ಹೊರ್ಗಡೆ ಇರ್ತೀರಾ ಅಲ್ಲಿ ತನಕ ಒಳಗಡೆ ಇರ್ತೀರ ಚಾಯ್ಸ್ ಈಸ್ ಮಾಡಿ ಅದೆಲ್ಲ ಮಾಡಿ ತಗೊಂಡ್ಬಿಡಪ್ಪ ಅವನು ಇನ್ ನಾನು ಏನೇನು ಮಾಡೋ ಅಷ್ಟಿಲ್ಲ ನಾಳೆ ತನಕ ಟೈಮ್ ಬೇಕಾದ್ರೆ ಕೊಡ್ತೀನಿ ಅಷ್ಟೇ ಎಲ್ಲಿಂದ್ರೂ ಬನ್ನಿ ನಾನೇನ್ ಮಾಡ್ಬೇಕು ನೀವು ಮಾಡಿದ ತಪ್ಪಿಗೆಲ್ಲ ಅನುಭವಿಸ್ತಾರೆ ಮಾಡೋದು ನಾನು ತಪ್ಪು ಮಾಡಿದಿರೋ ಇಲ್ವ ನೀವು ಅಂತ ತೀರ್ಮಾನ ಮಾಡೋದು ನಾನು ನೀವ್ ತಪ್ಪು ಮಾಡಲಿಲ್ಲ ಅಂತ ಹೇಳ್ಬೋದು ಅಷ್ಟೇ ತಪ್ಪು ಮಾಡಿದಿರೋ ಇಲ್ವಂತ ತೀರ್ಮಾನ ಮಾಡೋದು ನಾನು ಆ ದಿನ ನೀವಿದ್ರ ಇಲ್ಲೋ ಆ ಅಪ್ಪಣ್ಣ ಬಳ್ಳೇರ ಅನ್ನೋರು ಬಂದಾಗ ನೀವ್ ಇದ್ರ ಇಲ್ಲೋ ಇದ್ರೆ ಅದನ್ನೇ ಬರ್ದಿದ್ದಾರೆ ಹೌದು ಇದ್ರಲ್ಲ ಅವ್ರು ಬಂದಿದ್ದ ಅವ್ರು ಬರ್ದಿದ್ದಾರೆ ಅಪಲೆಂಟ್ ಶ್ರೀ ಹಾಮಸ್ ಲೋಬೋ ಪ್ರೆಸೆಂಟ್ ಇನ್ ಪರ್ಸನ್ ಹಿ ಸಬ್ಮಿಟ್ಸ್ ಎಸ್ ದಿ ಭಗವಾನ್ ಲಾಟ್ ಕೌನ್ಸಿಲ್ ಫಾರ್ ದಿ ಅಪಲೆಂಟ್ ಈಸ್ ಹಾಸ್ಪಿಟಲೈಸ್ಡ್ ಅಕಾಮಡೇಷನ್ ಟು ಎಂಗೇಜ್ ಅನದರ್ ಅಡ್ವೊಕೇಟ್ಸ್ ಅಡರ್ಸ್ ದಿ ಆರ್ಗ್ಯುಮೆಂಟ್ಸ್ ವಿತ್ ರಿಗಾರ್ಡ್ ಟು ದಿ ಕಮಿಷನರ್ ರಿಪೋರ್ಟ್ ರಿಲೀಸ್ ಡೇ ಆಫ್ಟರ್ ಟುಮಾರೋ ನಾಡಿದ್ದು ಕೊಟ್ಟಿದ್ದೀನಿ ಲಾಯರ್ ಕರ್ಕೊಂಡ್ಬನ್ನಿ ಬೇರೆ ಲಾಯರ್ ಮತ್ತೆ ವಾಪಸ್ ಇನ್ನೇನು ಮಾಡೋಂಗಿಲ್ಲ ಅಲ್ಲಿ ಹ್ಮ್ ವಿಶ್ವೇಶ್ವರಯ್ಯ ವಿಶ್ವೇಶ್ವರಯ್ಯ ಬಿಟ್ಬಿಡ ಇವತ್ತಿಗೆ ನಾಡಿದ್ದು ಬರ್ಲಿ ಹ್ಮ್